ಅದೇ ಇವರು ಅಂದರೆ ನಮ್ಮ ಮಿಸಸ್ ಮದುವೆ ಆಗಿ ಒಂದು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ಆಯಿತು.
ಹಾ ಹಾ
ಆವಾಗ ಶಿವಮೊಗ್ಗದವರು. ನಾವಂದರೆ ಒಂದು ತಂದದ್ದು ಒಂದು ಬಿಟ್ಟ ನನ್ನ ತಂಗಿಯನ್ನು ಕೊಟ್ಟದ್ದು.
ಹಾ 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 ಆ ಪಗರ್ ಸಟ್ಟೆ ಅಂತ ಹೇಳ್ತಾರಲ್ಲ.
ಅವರು ಎಲ್ಲಿ ಪಗರ್ಸಟ್ಟೆ ಅಂತ ಹೇಳ್ತಾರೆ ಹಾಗೆ.
ಹಾ
ಅದೇ ಅಲ್ಲಿ ಅದೇ ಇವರು ಬರುವಾಗ ಇಲ್ಲಿ ನಮ್ಮದು ನಿಜವಾಗಲೂ ಒಂದು ಮನೆಯದಾಗಲಿ ಇದು ಸ್ಥಿರ, ಊಟಕ್ಕಿಲ್ಲ, ಊಟಕ್ಕೂ ಭಾರಿ ಕಷ್ಟ.
ಕರೆಂಟ್ ಇಲ್ಲ,
ಹಾ ಹಾ ಹಾ
ಕರೆಂಟ್ ಇಲ್ಲ,
ಒಂದೆರಡು ದನ ಎಲ್ಲ ಸಾಕಿ ಅದರಲ್ಲೇ ಏನು ಜೀವನ. ಹೋಟ್ಲಲ್ಲಿ ಜೀವನ ಹೋಗುವುದಿಲ್ಲ, ಒಂದೆರಡು ಚಹಾ ಹೋಗುದು ಆವಾಗ.
ಹಾ
ಆವಾಗ ಯಾರಿದ್ದಾರೆ ಅಷ್ಟೇನಿರಲಿಲ್ಲ. ಇದು ಮಾಡಿ ಇವರಿಗೆ ನಾವು ಅದೇ ಲೆಕ್ಕ ಮಾಡಿದ್ರು ಅಷ್ಟು ಕಷ್ಟದಲ್ಲಿ ಈಗ ಜೀವನ ಇದು ಮಾಡಿ.
ನೀರು ನೀರಿನ ಅಭಾವ,
ಹಾ
ನೀರು ಎಲ್ಲಿಂದ ಒಂದು ಕಿಲೋಮೀಟರ್ ದೂರದಿಂದ ನೀರು.
ಒಂದು ಹತ್ತು ಹದಿನೈದು ದನ ಸಾಕಿ.
ಹಾ ಒಟ್ರೆ ಈ ಹೋಟೆಲ್ನ ಒಂದ್ ಇದ್ ಮಾಡ್ಲಿಕ್ಕೆ ಅವರು ಕಾರಣ ಅಂತ.
ಹೌದು ಹೌದು, ಕಾರಣ ಹೌದು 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 ಹಾಗೆ ಒದ್ದಾಡಿ.
ಮೇಡಮ್, ನೀವು ಘಟ್ಟದ ಮೇಲಿನವರು, ಘಟ್ಟದ ಕೆಳಗಿನ ಊರಿಗೆ ಬರುವಾಗ ನಿಮ್ಗೆ ಹೇಗೆ ಅನ್ನಿಸ್ತು? ಇದು ಈಗಲೇ ಹಳ್ಳಿ, ಈಗ ಒಂದು ರಸ್ತೆ ತುಂಬಾ ಚೆನ್ನಾಗಿದೆ ಎನ್ನುವ ಕಾರಣಕ್ಕೆ ಹೋ ಇವತ್ತು ಅಡ್ಡಿ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಮೂವತ್ತೆಂಟು ನಲ್ವತ್ತು ವರ್ಷದ ಹಿಂದೆ ನೀವಿಲ್ಲಿ ಬಂದಾಗ ಹೇಗೆ ಅನ್ನಿಸುತ್ತು?
ಹೇಗನಿಸಿತ್ತು ಅಂದರೆ ನಮ್ಮ ಯಜಮಾನರದ್ದು ಒಂದು ಒಳ್ಳೆ ಗುಣ, ಅದರಿಂದ ನಾನಿಲ್ಲಿರೋದು.
ಹಾ
ಈಗಿನ ಪರಿಸ್ಥಿತಿ ಆಗಿದ್ದಿದ್ರೆ ಯಾರೂ ಇರ್ತಿರ್ಲಿಲ್ಲ.
ಹಾ ಹಾ
ಏನೋ ಡೈರಿಯಲ್ಲಿ ಕೆಲಸಕ್ಕಿದ್ದೆ, ಇಪ್ಪತ್ತೈದು ವರ್ಷ ಆಯಿತು, ಸನ್ಮಾನ ಎಲ್ಲ ಆಯಿತು,
ಅದಲ್ಲ ಕಷ್ಟ ಜೀವನ ಅದೇ
ಹಾ
ಅದು ಮಾಡ್ತಿದ್ದೆ ಇದು ಮಾಡ್ತಿದ್ದೆ.
ಹಾ
ಅವಾಗ ಸ್ವಲ್ಪ ತಾಕತ್ತಿತ್ತು.
ಒಳ ಜನಸೇವೆ ನಮ್ಮದು, ಒಟ್ರಾಸಿ ಜನರ ಸೇವೆಯನ್ನು.
ಹಾ ಹಾ
ಈಗ ಡೈರಿಯಲ್ಲಿ ಹಾಗೆ ಅದೊಂದು ಐದಾರು ಸಾವಿರ ರೂಪಾಯಿ ಸಂಬಳದಲ್ಲಿ ನಾನು ಫಸ್ಟಿಗೆ ಐನೂರು ರೂಪಾಯಿಯಲ್ಲಿದ್ದೆ.
ಅವಾಗ ನನಗೆ ಎಷ್ಟು ಐವತ್ತು ರೂಪಾಯಿ ಸಂಬಳ ಸೇರಿದ್ದು.
ಹಾ ಹಾ ಹಾ
ಡೈರಿಯಲ್ಲಿ ಕೆಲಸ ಮಾಡಿದ್ದೇನೆ ನಾನು, ಅದನ್ನು ಮಾಡಿ ಇಲ್ಲಿ ಹೋಟ್ಲು ಮಾಡಿದ್ದೇನೆ.
ಇವ್ರು ಆದ ತಕ್ಷಣ ನನಗೆ ಇದು ಮಾಡಿದ್ರು, ನಂದೊಂದು ಯಶಸ್ಸು.
ಈಗ ಹಳ್ಳಿಯಲ್ಲಿ ಬ ತುಂಬ ಪರಿಚಯ. ಈಗ ಇಂಟರ್ನ್ಯಾಷನಿಗೆ ಹೋಗ್ತೇನೆ ತುಂಬ ಹಳ್ಳಿಯಲ್ಲಿ.
ಹಾ
ಈಗ ನಮ್ಮ ಮಗಳಿಗೆ ಕಳಿಸಿದ್ದೇನೆ, ಅವಳಿಗೆ ಅದೇ ನಾನೀಗ ಜಸ್ಟ್ ಹೋಗಿ ಬಂದದ್ದಷ್ಟೇ.
ಹಾ ಓಕೆ. ಅಲ್ಲ, ನನಗೆ ಒಂದು ಬಹಳ ಖುಷಿಯಾಗಿರೋದು, ನೀವು ನೀವು ನಿಮ್ಮ ತಂದೆಯಿಂದ ನೀವು ಈ ವ್ಯವಹಾರವನ್ನ ಕಲ್ತ್ರಿ, ಮುಂದುವರಿಸಿದ್ರಿ.
ಹೌದೌದು ಹಳ್ಳಿ ಹೌದು ಹೌದು
ಅದೇ ರೀತಿ ಇದನ್ನ ನೀವು ಆಗ ನಮ್ಗೆ ಸೇವೆ ಅಂತಾನೂ ಹೇಳಿದ್ರಿ, ಜನಸೇವೆ.
ಹೌದು ಹೌದು
ಅದನ್ನೀಗ ನಿಮ್ಮ ಮಗಳು ಮತ್ತೆ ಅಳಿಯ ಮುಂದುವರಿಸಿಕೊಂಡು ಹೋಗ್ತಾ ಇರೋದು ಕೂಡ ತುಂಬಾ ದೊಡ್ಡ ಖುಷಿ ಅಂತ.
ಹೌದೌದು ಅದೇ
ಅಂದ್ರೆ ಮತ್ತೊಂದು, ಕೇವಲ ಒಂದು ಉದ್ಯೋಗ ಅಂತಲ್ಲ, ಕೇವಲ ಹೋಟೆಲ್ ಮಾತ್ರ ಅಲ್ಲ, ಆ ಕಡೆಯಿಂದ ಡೈರಿಗೆ ಹೋಗ್ತೀರಿ, ಆ ಕಡೆಯಿಂದ ಈ ದನಗಳಿಗೆ ಇಂಜೆಕ್ಷನ್ ಕೊಡುವಂಥದ್ದು, ಅದು ಇಂಥ ಕೆಲಸ, ಮತ್ತೆ ಮದ್ದು ಕೊಡುವಂಥದ್ದು ಕೂಡ ಕೆಲಸ ಮಾಡ್ತೀರಿ ಅಂತ.
ಹೌದು ಇಂಜೆಕ್ಷನ್ ಹೌದು ಹೌದು ಹೌದೌದು. ಆಯುರ್ವೇದಿಕ್ ಬೇರು ಮದ್ದೆಲ್ಲ ಮುಂಚೆ ಈ ನಮ್ಮ ತಂದೆಯವರು ಅದು ಅದನ್ನೇ ಮಾಡಿಕೊಂಡಿದ್ದರು.
ಹಾ ಹಾ
ಬೇರು ಮದ್ದೆ ಅಲ್ಲ ಅದು, ಅಂದರೆ ಸಂತತಿ ಇಲ್ಲದಿದ್ದವರಿಗೆ ಮತ್ತು ಕೈಕಾಲು ಇಂಥದ್ದೆಲ್ಲ ಗಂಟು, ಅದು
ಹಣಕ್ಕೋಸ್ಕರ ಅಲ್ಲ,
ಹಾ ಹಾ
ಹಣಕ್ಕೋಸ್ಕರ ಅಲ್ಲ, ಫ್ರೀ ಅದು.
ಅದು ಫ್ರೀ.
ದೇವರಿಂದ ಎಲ್ಲ ಕಡೆ ಸಕ್ಸಸ್ ಆಗಿ ಒಳ್ಳೆಯದಾಗಿದೆ.
ಹಾ ಹಾ ಈಗಲೂ ಕೊಡ್ತೀರಾ?
ಈಗಲೂ ಕೊಡ್ತೇನೆ. ಬಂದ ಬಂದೆ ಈಗ ಸಂತತಿಯಲ್ಲಿ ಪಕ್ಕನೆ ಇಲ್ಲದಿದ್ದರೆ ಬಂದು ಅವರು ಕೇಳ್ತೇವೆ.
ಹಾ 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 ಹಾ
ಅಂದರೆ ನಾವೊಂದು ವಿಷಯ ಕೇಳಲಿಕ್ಕುಂಟು ಹಳೆ ಕಾಲದೆಲ್ಲ, ಅದನ್ನು ಕೇಳಿಕೊಂಡು ಅವರು ಎಸ್ ಅಂತ ಹೇಳಿದರೆ ನಾವು ಮದ್ದು ಕೊಡ್ತೇವೆ, ಕೂಡಲೇ ಸಕ್ಸಸ್ ಆಗ್ತದೆ.
ಹಾ ಹಾ
ಅದು ತುಂಬ ಕಡೆ ಎಲ್ಲ ಆಗಿದೆ ಇತ್ತೀಚೆಗೆ. ಆಚೆ ಎಲ್ಲ ತುಂಬ ತಂದೆಯವರು ಕೊಟ್ಟರು, ಈಗ ನಾನು ಕೊಡ್ತಾ ಇದ್ದೇನೆ, ಅಪರೂಪಕ್ಕೆ ಬರ್ತಾ ಇದ್ದಾರೆ.
ಹಾ ಹಾ ಸರ್, ನೀವೀಗ ಗಿಡಮೂಲಿಕೆ ಮದ್ದು ಕೊಡೋದನ್ನು ಗೊತ್ತಿರುವವರು.
ಹ್ಞೂ ಹೌದು ಹಾಂ
ಸೊ ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ, ಈಗ ಹಳೆಯ ಕಾಲದ ಆಹಾರ ಪದ್ಧತಿ ಅಂದ್ರೆ ಆಹಾರವೇ ಆರೋಗ್ಯ ಅಂತ ಹೇಳ್ತಾ ಇದ್ರು, ಇವತ್ತು ನಾವು ಎಲ್ಲಿ ತಪ್ತಾ ಇರೋದು ಅಂತ?
ಹೌದೌದು.
ಸೊ ನಮ್ಮ ಆರೋಗ್ಯ ಕೆಟ್ಟದಾಗ್ಲಿಕ್ಕೆ ಕಾರಣ ದುರ್ ಯಾವುದು ನಮ್ಮ ಈ ಬೇರೆ ಏನೋ ಕೆಟ್ಟ ಅಭ್ಯಾಸಗಳಿಗಿಂತನೂ ಕೂಡ ನಾವು ಒಳ್ಳೇದು ಅಂತ ತಿನ್ನುವುದ್ರಲ್ಲೇ ಏನೋ ವಿಷಯ ಇರುತ್ತೆ.
ನಮ್ಮ ವಿಷಯ ಹೌದೌದು.
ಸೊ ಇದು ಹೇಗೆ ಸರ್, ಯಾವ ರೀತಿ ಇದು?
ಅದಂದರೆ ಈಗೆಲ್ಲ ಕೃತಕ ಅದೇ ಈಗ ಉದಾಹರಣೆಗೆ ಉತ್ತರ ಭಾರತದ ತಿಂಡಿ ನಮಗೆ ಬಂದಿದ್ದ, ನಮ್ಮದು ತಿಂಡಿ ನಾವು ಬಿಟ್ಟಿದ್ದೇವೆ.
ಹಾ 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 ಹಾ
ಆ ಕಡೆ ನೋಡಿ ಪಾನಿಪುರಿ, ಬೇಲ್ಪುರಿ, ಅದು ಪುರಿ, ಇದು ಪುರಿ, ಮತ್ತು ನಿಮ್ಮ ಗೋಬಿ ಮಂಚೂರಿ ಇದೆಲ್ಲ ಉಂಟಲ್ಲ.
ಹಾ
ನಮ್ಮ ನಿಜವಾಗಲೂ ನಮ್ಮ ಆಹಾರದ ಅದು ಹಾಳು ಮಾಡೋಾಗ್ತದೆ, ಅದು ಒಳ್ಳೆಯದಲ್ಲ ನಿಜವಾಗಲೂ.
ಹಾ ಹಾ ಹಾ
ಟೇಸ್ಟಿಗೆ ಒಂದು ಗಳಿಗೆ ತಿನ್ಬೋದು ಅಷ್ಟೇ, ಅದು ಅದಲ್ಲ.
ಹಾ ಹಾ
ನಮ್ಮದೇ ಫುಡ್ ಉಂಟ ಮುಂಚೆದು, ಗೆಣಸು ಅವಲಕ್ಕಿ, ಕಡಲೆ ಅವಲಕ್ಕಿ, ಹೆಸರು ಬೇಳೆ ಅವಲಕ್ಕಿ, ಇದೆಲ್ಲ ಆರೋಗ್ಯಕ್ಕೆ ತುಂಬ ಇದು ಭಾರಿ ಒಳ್ಳೆ.
ಹಾ ಹಾ ಹಾ
ಉಪ್ಪಿಟ್ಟು ಅವಲಕ್ಕಿ ಮತ್ತು ಇಡ್ಲಿ ತೊಂಡೆ. ಈಗ ಎಲ್ಲ ಅಂದರೆ ಎಲ್ಲ ಈಸ್ಟ್ ಗೀಸ್ಟ್ ಹಾಕಿ ಇಡ್ಲಿಗೆಲ್ಲ ಟೇ ಇದು ಮಾಡೋದಿಲ್ಲ ಈಗ, ಟೇಸ್ಟ್ ಇಲ್ಲ ನಿಜವಾಗಲೂ.
ಹೌದೌದೌದೌದು.
ನಮ್ಗೆ ಹೊಟ್ಟೆ ಹಸುವಿಗೆ ಪಾಪ ಪೇಟೆಯಲ್ಲಿ ತಿಂತಾರೆ, ಅವರಿಗೆ ಹಾಗೆ ಎರಡು ಇಡ್ಲಿ ಅಂತ ಹೇಳಿದರೆ ಆಯಿತು, ಅವರು ದುಡ್ಡೆಲ್ಲ ಅವರಿಗೆ ಕೊಟ್ಟರೆ ಆಯಿತು, ಅವರಿಗೆ ಹೊಟ್ಟೆ ಹೊಟ್ಟೆ ತುಂಬುದಿಲ್ಲ.
ಹಾ ಹಾ ಹಾ
ಅದೇ ನಮ್ಮದೀಗ ಊಟ ಯಾರು ಮಾಡಿದ್ರು ಉಂಟಲ್ಲ, ಹೊಟ್ಟೆ ಅವ್ರಿಗೆ ಖುಷಿ ಆಗಬೇಕು. ಅವ್ರು ಹೇಳಿ ಹಾಂ ಎಷ್ಟು ಬೇಕಾದಷ್ಟು ಎಷ್ಟು ಬೇಕಾದ್ರೆ ಅವ್ರು ಹೊಟ್ಟೆ ತುಂಬ ಊಟ ಮಾಡಬೇಕು.
ಹಾ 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 ಹಾ.
ಹಾಂ, ಮಜ್ಜಿಗೆನೋ ಪಾಯಸನೋ ಏನು ಬೇಕಾದ್ರೆ ಅದು ಹೇಳಿದ್ದನ್ನು ಕೊಡ್ತೇವೆ. ಒಟ್ಟು ಅದೇ ಏನೋ ಒಂದು ಧರ್ಮದಲ್ಲಿ.
<laughs> ನಿಜಕ್ಕೂ ಒಂದು ಫ್ಯಾಮಿಲಿ ಬಿಸ್ನೆಸ್ ನಮ್ಗೆ ಇದು ಮಾದರಿ ಅಂತ.
ಹಾಂ ಹೌದು
ನಾವು ಕಲ್ತು ಎಲ್ಲೆಲ್ಲೋ ಹೋಗೋದಕ್ಕಿಂತ ಊರಲ್ಲೇ ತಮ್ಮ ಅಜ್ಜ ಅಪ್ಪ ಮುಂದುವರಿಸಿದ ಉದ್ಯೋಗವನ್ನೇ ಮುಂದುವರಿಸುವ ಒಂದು ನಿಜಕ್ಕೂ ಒಂದು ಪ್ರೇರಣೆ ಅಂತ.
ಹಾಂ ಹಾಂ ಹೌದು ಹಾಂ ಹೌದೌದು. ಈಗ ನಮ್ಮ ಅಳಿಯ ಮಗಳಿಗೆ ಕೊಟ್ಟಿದೆ, ಅಂದರೆ ನಮಗೆಲ್ಲ ಕೂಡಿದೆ.
ಹಾ
ನಮ್ಮ ಮಗ ಬೆಂಗಳೂರಿನಲ್ಲಿ ಇದು ಆಗಿದ್ದಾನೆ, ಎಂತ ಎಂಥದ್ದು ಒಂದು ಕೆಲಸದಲ್ಲಿ ಇದ್ದಾರೆ ಅವರು.
ಹಾ ಹಾ
ಅದಕ್ಕೆ ವಡಾಫೋನ್ ಇದರಲ್ಲಿ
ವಡಾಫೋನ್.
ಹಾ
ಅದಕ್ಕೆ ಅವನಿಗೆ ಇದು ಇಂಟ್ರೆಸ್ಟ್ ಇತ್ತು.
ಹಾ
ಆದರೆ ನೀವು ಬೇಡ ಮಾರ್ರೆ, ಇದು ನಮ್ಗೆ ಕಷ್ಟ ಆಗ್ತದೆ, ನಾವೆಲ್ಲ ಅಲ್ಲಿಂದ ಆದಷ್ಟು ನೀರೆಲ್ಲ ಹೊತ್ಕೊಂಡು ನಿಮ್ಮಿಂದೆಲ್ಲ ಸಾಧ್ಯ ಇಲ್ಲ ಇದು, ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗಿ.
ಹಾ ಹಾ ಹಾ
ನಾವು ಕಷ್ಟದಲ್ಲಿ ಮಾಡಿದ್ವಿ ಇದನ್ನು.
ಹಾ
ಯಾವುದು ಒಂದು ಅದು ಒಂದೊಂದು ಸರಿ ಎಷ್ಟು ಲಾಸ್ ಅಂತ ಹೇಳಿ ಸಾಧ್ಯ ಇಲ್ಲ. ಅಂದರೆ ಹೀಗೆ ಜನ ಇಲ್ಲ ಮಾಡಿಡುವುದು ಇಂಥದ್ದೆಲ್ಲ ಸಮಸ್ಯೆ ಆವಾಗ.
ಹಾ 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 ಈಗ ಅಂತ ಸಮಸ್ಯೆ ಇಲ್ಲ.
ಈಗ ಸಮಸ್ಯೆ ಇಲ್ಲ, ಈಗ ದೇವರಿಂದ ನೀವು ಎಷ್ಟೇ ಇದು ಮಾಡಿ ಬಂದುಕೊಂಡು ಇದು ಮಾಡಿಕೊಂಡು ಹೋಗ್ತಾರೆ, ಲಾಸ್ ಅನ್ನೋದಿಲ್ಲ ಈಗ.
ಹಾ ಓಕೆ ಓಕೆ.
ಹೌದೌದು. ಮತ್ತೆ ಏನಂತೇಳಿ ಇನ್ನು ಮುಂದಕ್ಕೆ ಏನಂತ ಹೇಳಿದರೆ, ಈಗ ನಾವು ಅಡುಗೆ ಗಿಡ್ಗೆ ಮಾಡಲಿಕ್ಕೆ ಜನರು ಈಗ ಯಾರೂ ಇಲ್ಲ, ಕೃಷಿ ಇದರಲ್ಲಿ ಯಾರೂ ಇಲ್ಲ ಅದರಲ್ಲಿ.
ಹಾ
ಮತ್ತು ಈಗ ಮತ್ತು ಈ ನಮ್ಮ ಅಡುಗೆ ಮಾಡುವ ಪದ್ಧತಿಯಲ್ಲಿ ಇದರಲ್ಲಿ ಯಾರೂ ಇದಿಲ್ಲ, ಮುಂದೆ ಬರುವುದಿಲ್ಲ, ಗೊತ್ತೂ ಇಲ್ಲ.
ಹೌದು. ಹಾ
ಈಗ ಇದರಲ್ಲಿ ವಾಟ್ಸಪ್ಪೆಲ್ಲ ನೋಡಿಕೊಂಡು ಅದರಲ್ಲಿ ಎಲ್ಲ ಬರ್ತದಲ್ಲ, ಅದನ್ನು ನೋಡು ಒಗ್ಗರಣೆ ಹಾಕಿ ಏನೋ ಮಾಡಿ ಮಾಡ್ತಾರೆ.
<laughs> ಹಾ
ಅದೇನು ಸರಿ ಬರುವುದಿಲ್ಲ, ಈ ಹದ ಎಲ್ಲ ಗೊತ್ತಾಗುವುದಿಲ್ಲ.
ಹಾ
ಯಾವ ಯಾವ ಸುಕ್ಕಕ್ಕೆ ಏನು ಹಾಕಬೇಕು, ಗಸಿಗೆ ಏನು ಹಾಕಬೇಕು, ಇದೆಲ್ಲ ಟೇಸ್ಟ್ ಇದ್ದರೆ ಮಾತ್ರ ಒಳ್ಳೇದು ಬರುವುದು, ಇಲ್ಲದೆ ಅದು ಸರಿ ಬರುವುದಿಲ್ಲ.
ಹಾ ಹಾ
ಮೆಣಸಿನ್ಕಾಯಿ ಅದೊಂದು ಹದ ಇದೆ, ಅದು ಅದನ್ನು ಮೇಲೆ ಮಾತ್ರ.
ಹಾ ಹಾ
ನಾವು ಮುಂಚಿನಿಂದಲೂ ಹಾಗೆ ನಮ್ಮ ಹತ್ರ ಎಷ್ಟೇ ಇದು ಮಾಡುದು, ನಾವು ದುಡ್ಡಿಗೆ ಅಪೇಕ್ಷೆ ಅಲ್ಲ, ನಮ್ಮ ಜನರು ಒಂದು ಖುಷಿ ಇರಬೇಕು, ಒಟ್ಟು ಇರಬೇಕು ಅಷ್ಟೇ.
<laughs> ಹಾ.